ಗಣೇಶ ಗಣಗಳ ಈಶ. ಗಣಪತಿ ಗಣಗಳ ಅಧಿಪತಿ ಅಂದರೆ ಲಾರ್ಡ್ ಆಫ್ ಗಣಾಸ್. ಗಣಗಳು ಯಾರೆಂದರೆ ಶಿವನ ಪಡೆ, ಶಿವನ ಸಹಚರರು, ಶಿವನ ಸಂಪರ್ಕದಲ್ಲಿ ಇರುವವರು, ಶಿವನ ಪರಿಚಾರಕರು. ಶಿವಗಣಗಳಲ್ಲಿ ಪ್ರಮುಖ ನಂದಿ. ನಂದಿಯು ಶಿವನ ವಾಹನ. ಅದಕ್ಕೆ ಶಿವಾಲಯದಲ್ಲಿ ನಂದಿಯ ವಿಗ್ರಹ ಇದ್ದೇ ಇರುತ್ತದೆ. ವಿಶೇಷ ಶಿವಗಣಗಳು ಯಾರೆಂದರೆ ಭೃಂಗಿ, ಚಂಡೇಶ್ವರ, ನಾಗಲೋಕದಲ್ಲಿ ಇರುವ ನಾಗಗಳು, ಆಕಾಶ ಜೀವಿಗಳಾದ ಗಂಧರ್ವರು, ದೇವಗಂಧರ್ವರು, ಯಕ್ಷರು, ಕಿನ್ನರರು. ಇವರು ನಿಗೂಢ ಜೀವಿಗಳು. ಇವರು ಮನುಷ್ಯರ ಕಣ್ಣಿಗೆ ಕಾಣುವುದಿಲ್ಲ. ಇನ್ನು ಭೂಲೋಕದಲ್ಲಿ ಇರುವ ಸಿದ್ಧರು ಮತ್ತು ಅತೀಂದ್ರಿಯ ಶಕ್ತಿಗಳು ಇರುವ ಶಿವಭಕ್ತರು. ಇನ್ನು ಸ್ಮಶಾನವಾಸಿಯಾದ ಪ್ರೇತಗಳು, ಪಿಶಾಚಿಗಳು, ಕೂಷ್ಮಾಂಡಗಳು, ಬ್ರಹ್ಮರಾಕ್ಷಸರು ಸಹ ಶಿವಗಣಗಳು, ಶಿವಭಕ್ತರು. ಎಲ್ಲ ಗಣಗಳಿಗೂ ಅಧಿಪತಿ ವಿನಾಯಕ. ಅದಕ್ಕೆ ವಿನಾಯಕನನ್ನು ಗಣಪತಿ, ಗಣೇಶ ಎಂದು ಕರೆಯುವುದು.